ಇಲ್ಲ, ನೀವು ಕೊಟ್ಟರೆ ತೊಗೋತಿದ್ದೆ ಬಿಡು, ನೀವು ಕೊಟ್ಟರೆ ತೊಗೊತಿದ್ದೆ.
ತಗೋತೀರಾ? ಇವಾಗ ನಿಮ್ಗೆ ತುಂಬ ಫ್ಯಾನ್ಸ್ ಇದ್ದಾರಪ್ಪ, ತುಂಬ ಅಭಿಮಾನಿಗಳು, ನಿಮ್ಮನ್ನ ಪ್ರೀತಿ ಮಾಡೋರು ತುಂಬ ಜನ ಹುಡುಗರು ಇದ್ದಾರೆ.
ಹ್ಞೂ, ಈಗ ಕೊಟ್ಟರೆ ತಗೋತೀವಿ ಬಿಡ್ರಿ.
ಅವರೆಲ್ಲ ಬಂದು ತಗೋತೀರಾ?
ಹಾಂ, ಈಗ ಕೊಟ್ಟರೆ ತಗೋತೀವಿ.
ಯಾಕೆ ನೀವು ಮತ್ತೊಂದು ಗೊತ್ತಾ, ನಿಮ್ಮಲ್ಲೆಲ್ಲ ಇತ್ತು, ನೀವು ಮಾತಾಡ್ತಿದ್ರಿ, ನಿಮ್ಮಲ್ಲಿ ಶಕ್ತಿ ಇತ್ತು, ಚೆನ್ನಾಗಿ ಆಟ ಆಡ್ತಿದ್ರಿ.
ಹಾಂ,
ಯಾಕೆ ನೀವು ನಮ್ಗೆ ಕಾಣಿಸ್ಕೊಳ್ಳಿಲ್ಲ ಅಷ್ಟಾಗಿ ಬಿಗ್ ಬಾಸ್ ಮನೇಲಿ?
ಯಾವಾಗ ಕಾಣಿಸ್ಕೋತಿದ್ನಲ್ಲ.
ಅಂದರೆ ಯಾಕೆಲ್ಲ ನಿಮಗೆ ಅಂದರೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊ ಅಂದರೆ ಎಲ್ಲ ಅಮ್ಮ ಅಮ್ಮ ಅಂತಲೇ ಪ್ರೀತಿ ಕೊಟ್ಟು ಕೊಟ್ಟು ನಿಮಗೆ ಸ್ವಲ್ಪ ಜಾಸ್ತಿ ಅವರು ಇದು ಮಾಡಲಿಲ್ವಾ ಅಂತ, ನಿಮ್ಮ ಹತ್ರ ಯಾರು ಜಗಳಕ್ಕೆ ಬರಲಿಲ್ವಾ ಅಂತಲ್ಲ?
ಹಾಂ ಹ್ಞೂ, ಜಗಳಕ್ಕೆ ಬರಲಿಲ್ಲ ರೀ ಯಾರು.
ಹಾಂ ಹಾಂ,
ನಾನಾಗೇ ಏನೋ ನಾನು ತೊಕ್ಕೊಳಕ್ಕೆ ಹೋದ್ರೂ ಜಗಳಕ್ಕೆ ಬರ್ತಿಲ್ಲ ಅವ್ರು.
ಹೌದಾ? ಹಾಂ
ಹಾಂ, ಸಾರಿ ಅಮ್ಮ ಸಾರಿ ಅಮ್ಮ ಅಂತ ಗಪ್ಪಾಗಿ ಹೋಗೋರು. ಏನು ಜಗಳಕ್ಕೆ ಹೋಗ್ತೀರ ಅವ್ರ ಕೂಡ?
ಹಾಂ, ಹಂಗಾಗಿ
ಹ್ಞೂ, ಆ ಗಿಲ್ಲಿ ಜೊತೆ ಒಂದು ಸ್ವಲ್ಪ ಒಂದು ಜರ ವಾದ ಆಯಿತು, ಕಾವ್ಯನ ಜೊತೆ ಒಂದು ಜರ ವಾದ ಆಯಿತು, ಆಯ್ತು ಅಷ್ಟೇ ಅಷ್ಟೇ.
ಹಾಂ ಹಾಂ. ರಿಷಾ ಬಗ್ಗೆ ಏನು ಹೇಳ್ತೀರಾ?
ವಿಷಯ ಬಗ್ಗೆ ಆಕಿನೂ ಒಳ್ಳೆಯವಳೆ.
ಹ್ಞೂ
ಅಂದ್ರೆ ಮಾಡೋರು ಕೂಡ ಮಾಡ್ತೀರಿ ಜಗಳ, ನಮ್ಮ ಕೂಡ ಯಾರೂ ಮಾಡಿಲ್ಲ ರೀ, ಸುಳ್ಳು ಹಂಗೆ ಅನ್ಬೇಕು.
ಹ್ಞೂ
ನಮ್ಮ ಕೂಡ ಅಮ್ಮ ಅಮ್ಮ ಅಂತ ಎಲ್ಲರೂ ಪ್ರೀತಿಯಿಂದ ಮಾತಾಡೋರು.
ಓಕೆ.
ಹ್ಞೂ,
ಸೂರಜ್?
ಶಿವರಾಜ ಅವನು ಒಳ್ಳೆಯವ್ರು.
ಹ್ಞೂ
ಹ್ಞೂ, ಅವನಿಗೆ ಅಮ್ಮಗೆ ಹಾಟ್ ಕೊಡ್ತೀನಿ ಅಂತ ಅವ ಹಾಟ್ ಕೊಟ್ಟನೆ ನನಗೆ.
ಹಾಂ.
ಹ್ಞೂ,
ರಾಶಿಕಾ? ರಾಶಿಕಾ ಬಗ್ಗೆ ಏನು ಹೇಳ್ತೀರಾ?
ರಾಶಿಕಾ ಎಲ್ಲರೂ ಒಳ್ಳೆಯವ್ರು ಅಲ್ಲಿ, ಯಾರ ಬಗ್ಗೆ ಏನು ಹೇಳಪ್ಲೇನಿಲ್ಲ, ಎಲ್ಲರೂ ಚೆನ್ನಾಗೇ ಮಾತಾಡೋರು.
ಹಾಂ ಹಾಂ ಹಾಂ.
ಹ್ಞೂ, ಏ ನಾ ಮೈ ತೊಕೊಳಕ್ಕೆ ಮುಂದೆ ಹೋಗ್ತೀನಿ ಅಂದ್ರು ಬಿಡೋರು, ಹೋಗಮ್ಮ ಹೋಗಮ್ಮ ಅನ್ನೋರು.
ಬಿಗ್ ಬಾಸ್. ಹಾಂ, ಓಕೆ.
ನಾನು ಬೇಕಾದ ಜಗಳ ತೊಕ್ಕೊಳಕ್ಕೆ ಜಗಳ ತೊಕ್ಕೋತಾರ ನಮ್ಮ ಮುಂದೆ ಹೋಗ್ತೀನಿ ಇದಕ್ಕೆ ಸ್ನಾನ ಮಾಡಕ್ಕಂದ್ರೆ ನೀವು ಹೋಗಮ್ಮ, ನೀವು ಹೋದಿಂದ ನಾವು ಮಾಡ್ತೀವಿ ಅನ್ನೋರು.
ಹ್ಞೂ ಹೌದಾ? ಹಾಂ, ನಿಮ್ಮ ಹತ್ರ ಮಾತ್ರ.
ಹಾಂ, ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಾರ.
ಹಾಂ. ಊಟ ಎಲ್ಲ ಹೇಗಿರ್ತಿತ್ತು?
ಊಟ ಚೆನ್ನಾಗಿ ಸಿಕ್ತು ಬಿಡಿರಿ, ಊಟ ಚೆನ್ನಾಗಿ ಏನು ಕಳಿಸ್ತಿಲ್ಲ, ಚೆನ್ನಾಗಿ ಅಕ್ಕಿ ಚಲೋ ಕಳ್ಸೋರು, ಎಣ್ಣೆ ಕಳ್ಸೋರು, ಗೋಧಿ ಹಿಟ್ಟು, ಹಣ್ಣು ಎಲ್ಲ, ಕಲ್ಲಂಗಡಿ ಹಣ್ಣು.
ಹ್ಞೂ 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 ಹ್ಞೂ. ಮಾಂಸ ತಿಂತೀರಾ ನೀವು?
ಹಾಂ ಹಾಂ, ಅದನ್ನು ಕಳಿಸ್ತಿದ್ರು.
ನಾನ್ ವೆಜ್ ಎಲ್ಲ ತಿಂತೀರಾ? ಹ್ಞೂ.
ಹ್ಞೂ, ಆದ್ರೆ ನಮ್ಗೆ ಅವರು ನಾವು ಒಂಟಿ ಅವ್ರು ಜಂಟಿ ಆಗಾಗ ಬಂದಿತ್ತಲ್ಲ ರೀ, ಅವ್ರಿಗೆ ಬಂದಿತ್ತು.
ಓಕೆ. ಹಾಂ
ಅಲ್ಲಿ ಅವರು ಹಂಗೆ ಅವ್ರದ್ದು ಇವ್ರದ್ದು ಹಂಚ್ಕೊಂಡು ಉಣ್ಣಂಗೆ ಇದ್ದಿಲ್ಲ ರೀ.
ಹಾಂ
ನಮ್ಗೆ ಸಪ್ರೇಟ್ ಮಾಡ್ತಿದ್ರು, ಅವ್ರಿಗೆ ಸಪ್ರೇಟ್ ಮಾಡ್ಕೊತಿದ್ರು ಅವರು.
ಹಾಂ.
ಹಂಗೆ ಹಂಚ್ಕೊಂಡು ಉಣ್ಣಂಗೆ ಇದ್ದಿಲ್ಲ ಅಲ್ಲಿ.
ಹೌದಾ?
ಹ್ಞೂ.
ಅವತ್ತೆಲ್ಲ.